ನಮಸ್ಕಾರ, ನಾವು Green Care Agro employee Balasaheb Birajdar. ನಾವು ಇಲ್ಲಿ ಬಂದಿದ್ದೆವು ತಾಲೂಕಾ ಅಥಣಿ, ಊರ ಅಜೂರ, ಜಿಲ್ಲಾ ಬೆಳಗಾವ್. ವನಖಂಡೆ ಸಾವ್ಕರ್ದು ದ್ರಾಕ್ಷಿಂದು ಪ್ಲಾಟ್ ಹದ್ ಹದಿನಾಲ್ಕು ದಿನದ ಪ್ಲಾಟ್ ಐತ್ರಿ.
ಹದಿನಾಲ್ಕು
ಮತ್ತು ಹೆಂಗೆ ಹೆಂಗೆ ಹೊಡ್ತೈತಿ ಈ ವರ್ಷ ವನಖಂಡೆ ಸಾವ್ಕರ್ನ ಗ್ರೀನ್ ಕೇರ್ ಆಗ್ರೋದ ರೆಡಿ ಕಾವು ಪೇಸ್ಟ್ ಹಚ್ಚಿದ್ದ. ಮತ್ತು ಏನೇನು ಬೆನಿಫಿಟ್ ಆಗೋದು ಅವ್ರ ಮುಖಲ್ಲೇ ಕೇಳೋಣ.
ನಮಸ್ಕಾರ ರೀ, ನಾ ಸುಶಾಂತ್ ಚಂದ್ರಕಾಂತ್ ಹೊನ್ಕಂಡೆ, ತಾಲೂಕು ಅಥಣಿ, ಜಿಲ್ಲಾ ಬೆಳಗಾವ್, ಆಜೂರ್ ಗ್ರಾಮ ರೀ. ಇದು ರೆಡ್ ಕಾವ್ ಪೇಸ್ಟ್ ಹಚ್ಚಿದೀವಿ ರೀ, ಹದಿನಾಲ್ಕು ದಿನ ಆತು ರೀ. ಒಂದು ಸಮಾನ ಉಪಯೋಗ ಹೊಡೆದೈತ್ರಿ, ಒಂದು ಜರ್ಮೇಟ್ರ್ ಅದು ಏನೂ ಹೊಡೆದಿಲ್ಲ ರೀ. ಮತ್ತು ಉಡ್ದೆ ಔಷಧ ಒಂದು ಸ್ಪ್ರೇ ಆಗೈತ್ರಿ. ಮತ್ತು ಭಾಳ ಚಲೋ ಅಂದ್ರೆ ಇದ್ರದ್ದು ಬೆನಿಫಿಟ್ ಭಾಳ ಚಲೋ ಐತ್ರಿ.
ಹದಿನಾಲ್ಕು ದಿನದಾದ ದಿನಾನೇ ಮಳೆ
ದಿನ ಮಳೆ ಐತ್ರಿ.
ಮತ್ತು ಏನ ಭೀ ಪೇಸ್ಟ್ ಆಯ್ತು ರೀ ಕಡ್ಡಿ ಮ್ಯಾಲೆ ಹೋಗಿಲ್ಲ ರೀ.
ಹೋಗಿ ಹಾಂ ಪೇಸ್ಟ್ ಹೋಗಿಲ್ಲ ರೀ ನಾ.
ಮತ್ತು ಎಲ್ಲ ಒಂದು ಲೆವೆಲ್ ಹೊಡೆದೈತಿ.
ಎಲ್ಲ ಒಂದು ಲೆವೆಲ್ ಹೊಡೆದೈತ್ರಿ. ಜರ್ಮೇಟ್ರ್ ಅದು ಏನೂ ಉಪಯೋಗಿಸಿಲ್ಲ ರೀ ಅದಕ್ಕೆ.
ಜರ್ಮಿನೇಟ್ರ್ ಏನು ಹೊಡೆದಿಲ್ಲ.
ಹೊಡೆದಿಲ್ಲ ರೀ. ಹ್ಞೂ ಹ್ಞೂ
ಠೀಕ್ ಐತ್ರಿ. ಉಡ್ದ್ಯಾದು ತ್ರಾಸ
ಉಳ್ದ್ಯಾದ ಒಂದೇ ಕೈ ಔಷಧ ಆಗೈತ್ರಿ.
ಠೀಕ್ ಐತ್ರಿ. ಇವು ನೋಡ್ರಿ, ಫುಟ್ ನೋಡ್ರಿ, ಘಡ ನೋಡ್ರಿ. ಠೀಕ್ ಐತ್ರಿ, ಧನ್ಯವಾದ.